ನಮಸ್ಕಾರ ಫ್ರೆಂಡ್ಸ, ಬರ್ರಿ ಇವತ್ತು ಬಾಯಾಗ ನೀರು ಬರ್ಬೇಕು ನೋಡ್ರಿ, ನೋಡಿದ್ರನ ಅಷ್ಟು ಟೇಸ್ಟಿಯಾಗಿರುತ್ತಾ. ಇದು ಯಾವ ಪಲ್ಯ ಅಂತೀರನ? ಮೊಳಕೆ ಕಟ್ಟಿದ ಮಡ್ಕೆ ಕಾಳು ಪಲ್ಯ ನೋಡ್ರಿ. ಇದೇ ಥರ ಹೆಸರು ಕಾಳನ್ನು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಹನಿ ನೀರು ಹಾಕಂಗಿಲ್ಲ ನೋಡ್ರಿ. ಹಾಗಾದ್ರೆ ಇದು ಮಾಡೋ ವಿಧಾನ ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಇವಾಗ ಒಂದು ಪಾತ್ರೆ ಇಟ್ಟೀನಿ ಗ್ಯಾಸ್ ಮೇಲೆ. ಅದು ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕೋರಿ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕ್ಕೊಂಡಿನಿ, ಯಾಕಂದ್ರೆ ಇದಕ್ಕೆ ಎಲ್ಲಿ ನಾವು ಒಂದು ಹನಿ ನೀರು ಹಾಕಂಗಿಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಂತಹ ಒಂದು ದೊಡ್ಡ ಸೈಜ್ ಈರುಳ್ಳಿಯನ್ನು ಹಾಕ್ಕೊಂಡಿನಿ ನೋಡಿರಿ. ನೀವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅದ್ರ ಪ್ರಕಾರ ಹಾಕ್ಕೋರಿ ಫ್ರೆಂಡ್ಸ. ಇದು ಬೇಯಲಿ ಅಂಥೇಳಿ ನಾನು ಮೇಲೆ ಅದಕ್ಕೆ ಉಪ್ಪು ಹಾಕಾಕತ್ತೀನಿ. ಈಗ ಹಾಕ್ಕೊಂಡ್ಬಿಟ್ಟೀನಿ ರೀ ಉಪ್ಪು ರುಚಿ ತಕ್ಕಷ್ಟು. ಉಪ್ಪು ಹಾಕಿದ್ರೆ ಈರುಳ್ಳಿ ಬೇಗ ಬೆಂದ್ಕೊಳ್ಳುತ್ತೆ ಅನ್ನೋದು ಅಷ್ಟೇ. ಆಮೇಲೆ ಇದಕ್ಕೆ ನಾನು ಅರ್ಶಿನ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ತುಂಬ ಅಂದರೆ ತುಂಬ ಈಸಿಯಾಗಿರುತ್ತೆ ಮತ್ತು ಅಷ್ಟು ಟೇಸ್ಟಾಗಿರುತ್ತೆ. ಕಟಕ್ ರೊಟ್ಟಿ ಅಂತಾವಲ್ರಿ, ಖಡಕ್ ರೊಟ್ಟಿ, ಚಪಾತಿ, ಯಪ್ಪ ಚಪಾತಿ ಮತ್ತು ಖಡಕ್ ರೊಟ್ಟಿ ಜೊತೆ ಈ ಕಾಳು ಪಲ್ಯ ಹಚ್ಕೊಂಡು ತಿಂದ್ರೆ ಐತಲ್ಲ ಎಷ್ಟು ಟೇಸ್ಟ್ ಇರುತ್ತಂದ್ರೆ ಒಮ್ಮೆ ಟ್ರೈ ಮಾಡಿರಿ ನೀವು ಇದೇ ಥರ. ಹೆಂಗಾಗುತ್ತಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವಾಗ ಅರಿಶಿನ, ಉಪ್ಪು, ಈರುಳ್ಳಿ ಎಣ್ಣೆಗೆ ಹಾಕಿ ಅವು ಬೆಂದೈತಂದ್ಮೇಲೆ ಇದಕ್ಕೆ ನಾನು 1.5 ಟೇಬಲ್ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ ರೀ. ಇದು ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರ ಮನ್ಯಾಗಂತೂ ಮಾಡಿ ಇಟ್ಕೊಂಡ ಬಿಟ್ಟಿರ್ತಾರೆ. ಅದನ್ನು ಮಾಡೋದು ಹೆಂಗೆ ಅಂತ ಬೇಕಂದ್ರೆ ಹೇಳ್ರಿ, ನಾನು ಮುಂದಿನ ವಿಡಿಯೋದಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋದನ್ನು ಹೇಳ್ತೀನಿ ರೀ. ಆಮೇಲೆ ಅದು ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಟೊಮೆಟೊವನ್ನು ಹೆಚ್ಚಿದ್ದು ಹಾಕ್ಕೊಳಕತ್ತೀನಿ ನೋಡಿರಿ. ಇವಷ್ಟು ಬೆಂದ ಮೇಲೆ ಮೊಳಕೆ ಕಟ್ಟಿಸಿದ ಕಾಳು ಇದ್ವಲ್ಲ ರೀ, ಮಡ್ಕೆ ಕಾಳು ಹಾಕಿ ಚೆಂದಾಗ ಮ್ಯಾಲೆ ಕೆಳಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡ್ಕೊಂಡು ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಹವೆ ಒಳಗನ ಬೇಯಿಸ್ಕೋಬೇಕ್ರಿ. ಯಾವುದೇ ನೀರು ಪಾರು ಏನು ಹಾಕೋಂಗಿಲ್ಲ. ಈ ಟೊಮೆಟೊ ಮತ್ತು ಈರುಳ್ಳಿ ಒಳಗೆ ಇರುತ್ತಲ್ರಿ ನೀರು, ಅಷ್ಟೇ ಸಾಕ್ರಿ. ಅದರೊಳಗನ ಈ ಕಾಳು ಚೆಂದಾಗ ಬೇಯ್ಕೊಂಡ್ಬಿಡ್ತಾವೆ ನೋಡಿರಿ. ಇಷ್ಟಿಟ್ಟು ಒಂದು ಪ್ಲೇಟ್ ಮುಚ್ಚಿ ಬೇಯಿಸಿದ್ರೆ ತುಂಬ ಟೇಸ್ಟಿಯಾದಂತಹ ಮೊಳಕೆ ಕಾಳು ಪಲ್ಯ ರೆಡಿ ಆಗತ್ತೆ ರೀ. ನೀವು ಇದೇ ರೀತಿ ಹೆಸರು ಕಾಳನ್ನು ಮಾಡಿರಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮ್ಯಾಲೆ ಬೇಕಿದ್ರೆ ನೀವು ಗುರೆಳ್ಳು ಪುಡಿ ಹಾಕ್ಕೋಬೋದ್ರಿ, ನಾನೇನು ಹಾಕಿಲ್ಲ, ಸಾಕು ಇಷ್ಟ ಇರಲಿ ಅಂತೇಳಿ. ಮ್ಯಾಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿಬಿಟ್ರೆ ಮಸ್ತ್ ಟೇಸ್ಟಿಯಾದಂತಹ ಮೊಳಕೆ ಕಟ್ಟಿದ ಮಡಕೆ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಇಷ್ಟ ಸಿಂಪಲ್ ರೆಸಿಪಿ, ಬಟ್ ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತೆ ನೋಡಿರಿ. ಇದೇ ಥರ ನಿಮ್ಗೆ ಯಾವ್ದು ರೆಸಿಪಿಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ದಿನ ದಿನದಲ್ಲಿ ನೀವು ಕೇಳಿರೋ ಎಲ್ಲ ವಿಡಿಯೋನ ಹಾಕ್ತೀನಿ ಫ್ರೆಂಡ್ಸ. ಎಲ್ಲರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲೇ ಪಕ್ಕದಾಗಿರ್ತಕ್ಕಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿರಿ.